ನಮಸ್ಕಾರ. ಮಹಾಭಾರತದ ಕುರುಕ್ಷೇತ್ರ ಯುದ್ಧದಲ್ಲಿ ಅಭಿಮನ್ಯು ಕೇವಲ 16 ವರ್ಷದ ಯುವಕ ವೀರಮರಣ ಹೊಂದಿದ. ಶ್ರೀಕೃಷ್ಣ ಅಂದ್ರೆ ಪರಮಾತ್ಮನೇ ಅವನ ಪಕ್ಕದಲ್ಲೇ ಇದ್ದ. ಆದ್ರೂ ಅವನು ಯಾಕೆ ಕಾಪಾಡ್ಲಿಲ್ಲ? ಇದು ತುಂಬಾ ಜನರನ್ನ ಕಾಡೋ ಪ್ರಶ್ನೆ. ಇವತ್ತಿನ ನಮ್ಮ ಈ ಚರ್ಚೆಯಲ್ಲಿ ಆ ಪ್ರಶ್ನೆಗೆ ಉತ್ತರ ಹುಡ್ಕೋಣ. ಅಭಿಮನ್ಯುವಿನ ಹುಟ್ಟು, ಸಾವು, ಇದರ ಸುತ್ತ ಇರೋ ಕೆಲವು ಅಷ್ಟಾಗಿ ಗೊತ್ತಿಲ್ಲದ ವಿಷಯಗಳನ್ನ ಮೂಲ ಮಹಾಭಾರತದ ಆಧಾರದ ಮೇಲೆ ನೋಡೋಣ.
ಅಭಿಮನ್ಯುವಿನ ಸಾವು ಅದು ಬರೀ ಒಂದು ಯುದ್ಧದ ಟ್ರಾಜೆಡಿ ಅಂತ ಹೇಳೋಕ್ಕಾಗಲ್ಲ. ಅದು ಮೊದಲೇ ನಿರ್ಧಾರ ಆಗಿದ್ದ ಒಂದು ಘಟನೆ. ಅಂದ್ರೆ ಹಲವು ಕಾರಣಗಳು ಸೇರಿ ಆದ ಒಂದ ಪರಿಣಾಮ ಅದು. ಆ ಕಾರಣಗಳನ್ನ ಒಂದೊಂದಾಗಿ ನೋಡಿದ್ರೆ ಕೃಷ್ಣ ಯಾಕೆ ಹಾಗೆ ಮಾಡ್ದ ಅನ್ನೋದು ಸ್ಪಷ್ಟವಾಗುತ್ತೆ.
ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಅಭಿಮನ್ಯುವಿನ ಹುಟ್ಟಲ್ಲೇ ಏನೋ ರಹಸ್ಯ ಇದೆ ಅಂತ ಹೇಳಿದ್ರಿ, ಅದೇನು?
ಹೌದು, ಅಲ್ಲಿಂದಾನೇ ಶುರುವಾಗೋದು. ಈಗ ದೇವತೆಗಳೆಲ್ಲ ಭೂಮಿಗೆ ತಮ್ಮ ಅಂಶಾವತಾರಗಳನ್ನ ಕಳಿಸ್ಬೇಕು ಅಂತ ನಿರ್ಧಾರ ಆದಾಗ ಚಂದ್ರದೇವ ಮಾತ್ರ ತನ್ನ ಮಗ ವರ್ಚಸ್ ಅಂತ ಅವನ ಹೆಸರು, ಅವನನ್ನ ಕಳ್ಸೋಕೆ ಒಪ್ಲಿಲ್ಲ. ಅವನಿಗೆ ಮಗನನ್ನ ಬಿಟ್ಟಿರೋಕೆ ಆಗ್ತಿರ್ಲಿಲ್ಲ.
ಓ, ಹಾಗಾದ್ರಾ?
ಆಮೇಲೆ ಬೇರೆ ದೇವತೆಗಳೆಲ್ಲ ತುಂಬಾ ಒತ್ತಾಯ ಮಾಡಿದ್ಮೇಲೆ ಅವನು ಎರಡು ಕಂಡೀಷನ್ ಹಾಕ್ತಾನೆ. ಒಂದು, ವರ್ಚಸ್ ಅರ್ಜುನನ ಮಗನಾಗಿ ಹುಟ್ಟಬೇಕು. ಇನ್ನೊಂದು, ಬಹುಶಃ ಮುಖ್ಯವಾದದ್ದು, ಅವನು ಭೂಮಿ ಮೇಲೆ ಕೇವಲ 16 ವರ್ಷ ಮಾತ್ರ ಇರಬೇಕು ಅಂತ.
ಕೇವಲ 16 ವರ್ಷ ಅಂದ್ರೆ ಅವನ ಆಯುಸ್ಸು ಮೊದಲೇ ನಿಗದಿಯಾಗಿತ್ತು ಅಂತಾಯ್ತು. ಇದು ಒಂದು ಕಾರಣ.
ಹೌದು, ಇದು ಮುಖ್ಯ ಕಾರಣಗಳಲ್ಲೊಂದು. ಅವನ ಅಲ್ಪಾಯುಷ್ಯ ಸ್ವರ್ಗದಲ್ಲೇ ನಿರ್ಧಾರವಾಗಿತ್ತು.
ಸರಿ, ಇದರ ಜೊತೆಗೆ ನೀವು ಸೈಂಧವನ ಪಾತ್ರ ಕೂಡ ಮುಖ್ಯ ಅಂದ್ರಿ, ಅದು ಹೇಗೆ?
ಕರೆಕ್ಟ್. ಅರಣ್ಯ ಪರ್ವದಲ್ಲಿ ಒಂದು ಘಟನೆ ನಡೆಯುತ್ತೆ. ಪಾಂಡವರು ವನವಾಸದಲ್ಲಿದ್ದಾಗ ಅವರ ಸೋದರಿ ದುಶ್ಶಳೆಯ ಗಂಡ ಅಂದ್ರೆ ಸೈಂಧವ ದ್ರೌಪದಿಯನ್ನ ಅಪಹರಿಸೋಕೆ ಪ್ರಯತ್ನ ಮಾಡ್ತಾನೆ.
ಹೌದಲ್ಲ, ಆ ಘಟನೆ ನೆನ್ಪಿದೆ.
ಆಗ ಪಾಂಡವರು ಅವನನ್ನ ಹಿಡಿದು ಶಿಕ್ಷಿಸಬೇಕು ಅಂತಾರೆ. ಆದ್ರೆ ದ್ರೌಪದಿ ಅವನು ನಮ್ಮ ಅಕ್ಕನ ಗಂಡ ಅಂತ ಹೇಳಿ ಕ್ಷಮಿಸಿ ಕಳಿಸಿ ಅಂತ ಕೇಳ್ಕೊಳ್ತಾಳೆ. ಅವರವನಿಗೆ ಬರೀ ಅವಮಾನ ಮಾಡಿ ಕಳಿಸ್ತಾರೆ. ಆ ಕ್ಷಮೆ ಇದೆಯಲ್ಲ, ಅದು ಆ ಕ್ಷಣಕ್ಕೆ ಸರಿ ಅನ್ಸಿದ್ರೂ ದೊಡ್ಡ ತಪ್ಪಾಯ್ತು.
ಯಾಕೆ?
ಯಾಕಂದ್ರೆ ಆ ಅವಮಾನದಿಂದ ನೊಂದ ಸೈಂಧವ ಆಮೇಲೆ ಶಿವನನ್ನ ಕುರಿತು ಘೋರ ತಪಸ್ಸು ಮಾಡ್ತಾನೆ. ತಪಸ್ಸಿಗೆ ಮೆಚ್ಚಿದ ಶಿವ ಪ್ರತ್ಯಕ್ಷನಾದಾಗ ಅವನು ಒಂದು ವಿಚಿತ್ರ ವರ ಕೇಳ್ತಾನೆ. ಅರ್ಜುನನನ್ನ ಹೊರತುಪಡಿಸಿ ಉಳಿದ ನಾಲ್ಕವರು ಪಾಂಡವರನ್ನು ಒಂದು ದಿನದ ಮಟ್ಟಿಗೆ ನಾನು ತಡೆಯುವಂತಾಗಬೇಕು ಅಂತ.
ಓ, ಇದು ಹೀಗೆ ಕನೆಕ್ಟ್ ಆಗುತ್ತಾ? ಅಂದ್ರೆ ಮಹಾಭಾರತ ಯುದ್ಧದ 13ನೇ ದಿನ ಈ ಎರಡೂ ವಿಷಯಗಳು, ಚಂದ್ರನ ಶಾಪದ ಕರಾರು ಮತ್ತೆ ಸೈಂಧವನ ವರ, ಇವೆರಡೂ ಒಟ್ಟಿಗೆ ಬಂತು.
ನಿಖರವಾಗಿ. ಅದೇ ದಿನ ದ್ರೋಣಾಚಾರ್ಯರು ಪದ್ಮವ್ಯೂಹ ಅಂದ್ರೆ ಚಕ್ರವ್ಯೂಹವನ್ನ ರಚಿಸ್ತಾರೆ. ಆ ವ್ಯೂಹವನ್ನ ಭೇದಿಸೋಕೆ ಇದ್ದಿದ್ದು ನಾಲ್ಕು ಜನಕ್ಕೆ ಮಾತ್ರ: ಅರ್ಜುನ, ಕೃಷ್ಣ, ಕೃಷ್ಣನ ಮಗ ಪ್ರದ್ಯುಮ್ನ ಮತ್ತೆ ಅಭಿಮನ್ಯು.
ಆದ್ರೆ ಅಂದು ಯುದ್ಧದ ಇನ್ನೊಂದು ಕಡೆ ಸಂಶಪ್ತಕರು ಅನ್ನೋ ಯೋಧರು ಮತ್ತೆ ಭಗದತ್ತ ರಾಜ ಇವರು ಅರ್ಜುನ ಮತ್ತೆ ಕೃಷ್ಣರನ್ನ ದೂರ ಕರ್ಕೊಂಡೋಗ್ಬಿಡ್ತಾರೆ. ಪ್ರದ್ಯುಮ್ನ ಯುದ್ಧಭೂಮಿಯಲ್ಲಿ ಇರ್ಲಿಲ್ಲ.
ಹಾಗಾದ್ರೆ ಪಾಂಡವರ ಕಡೆ ವ್ಯೂಹ ಭೇದಿಸೋಕೆ ಇದ್ದಿದ್ದು ಅಭಿಮನ್ಯು ಮಾತ್ರನಾ?
ಹೌದು, ಧರ್ಮರಾಜನಿಗೆ ವ್ಯೂಹ ಭೇದಿಸಲೇ ಬೇಕಾದ ಪರಿಸ್ಥಿತಿ. ಆಗ ಅವನು ಅಭಿಮನ್ಯುವನ್ನ ಕೇಳ್ತಾನೆ. ಅಭಿಮನ್ಯು ಹೇಳ್ತಾನೆ, ನನ್ಗೆ ಒಳಗೋಗೋಕ್ ಮಾತ್ರ ಗೊತ್ತು, ಯಾಕಂದ್ರೆ ತಂದೆ ಅಷ್ಟೇ ಹೇಳ್ಕೊಟ್ಟಿದ್ದು, ಹೊರಗ್ಬರೋ ದಾರಿ ಹೇಳ್ಕೊಟ್ಟಿಲ್ಲ. ಬಹುಶಃ ಅವನಿಗೆ ಗೊತ್ತಿತ್ತು ತನ್ನ ಸಾವು ನಿಶ್ಚಿತ ಅಂತ.
ಸಿನಿಮಾಗಳಲ್ಲಿ ಅವನು ಗರ್ಭದಲ್ಲೇ ಕೇಳಿ ತಿಳ್ಕೊಂಡ ಅಂತ ತೋರಿಸ್ತಾರಲ್ಲ?
ಆಕ್ಚುಲಿ ಅದು ಮೂಲ ಮಹಾಭಾರತದಲ್ಲಿ ಇಲ್ಲ, ಅದು ನಂತರದ ಕಲ್ಪನೆ. ಮೂಲದಲ್ಲಿ ಅರ್ಜುನನೇ ಹೇಳ್ಕೊಡೋದು, ಆದ್ರೆ ಪೂರ್ತಿಯಾಗಿ ಹೇಳ್ಕೊಡಲ್ಲ. ಅವನ ಅಲ್ಪಾಯುಷ್ಯದ ಕಾರಣದಿಂದಲೇ ಇರ್ಬೋದು.
ಓಕೆ, ಹಾಗಾದ್ರೆ ಅಭಿಮನ್ಯು ಒಳಗೆ ಹೋದ. ಅವನ ಹಿಂದೆ ಪಾಂಡವರು ಬರ್ಬೇಕಿತ್ತು ಅಲ್ವಾ? ಏನಾಯ್ತು?
ಅದೇ ಸೈಂಧವನ ವರ ಕೆಲಸ ಮಾಡಿದ್ದು. ಅಭಿಮನ್ಯು ವ್ಯೂಹದೊಳಗೆ ನುಗ್ಗಿದ ತಕ್ಷಣ ಸೈಂಧವನು ದ್ವಾರದಲ್ಲಿ ನಿಂತು ತನ್ನ ಶಿವನ ವರದ ಬಲದಿಂದ ಭೀಮ, ಯುಧಿಷ್ಠಿರ, ನಕುಲ, ಸಹದೇವ ಈ ನಾಲ್ಕು ಜನರನ್ನ ಒಳಗ ಹೋಗದ ಹಾಗೆ ತಡೆದು ಬಿಡ್ತಾನೆ.
ಅಯ್ಯೋ, ಅಂದ್ರೆ ಅಭಿಮನ್ಯು ಪೂರ್ತಿ ಒಂಟಿಯಾದ ವ್ಯೂಹದೊಳಗೆ?
16 ವರ್ಷದ ಹುಡುಗ, ಆದರೆ ಅವನ ಹೋರಾಟ ಇದೆಯಲ್ಲ, ಅದು ಅದ್ಭುತ. ಮೂಲ ಮಹಾಭಾರತದ ಪ್ರಕಾರ ಅವನು ಕರ್ಣನನ್ನ 2 ಸಲ ಸೋಲಿಸ್ತಾನೆ. ದ್ರೋಣರು, ಅಶ್ವತ್ಥಾಮ, ಕೃಪರಂತಹ ಮಹಾರಥಿಗಳನ್ನೇ ತಬ್ಬಿಬ್ಬು ಮಾಡ್ತಾನೆ. ದುರ್ಯೋಧನನ ಮಗ ಲಕ್ಷ್ಮಣಕುಮಾರನನ್ನ ಕೊಲ್ತಾನೆ.
ಅಪ್ಪ, ಅಷ್ಟು ಪರಾಕ್ರಮನಾ?
ಹೌದು. ಅವನನ್ನ ನೇರವಾಗಿ ಒಬ್ಬೊಬ್ಬರಾಗಿ ಸೋಲ್ಸಕ್ ಆಗಲ್ಲ ಅಂತ ಗೊತ್ತಾದಾಗ ಕೌರವರ ಕಡೆ ತಂತ್ರ ಶುರುವಾಗುತ್ತೆ.
ಹೇಗೆ? ಅದೇ ಅಧರ್ಮ ಯುದ್ಧ ಅಂತಾರಲ್ಲ, ಅದೇನಾ?
ಖಂಡಿತ, ಅದು ಶುದ್ಧ ಅಧರ್ಮ. ಶಕುನಿಯ ಕುತಂತ್ರ, ದ್ರೋಣರ ಸೂಚನೆ ಇರುತ್ತೆ. ಕರ್ಣ, ದ್ರೋಣ, ಕೃಪ, ಅಶ್ವತ್ಥಾಮ, ಶಲ್ಯ, ಕೃತವರ್ಮ ಈ 6 ಜನ ಮಹಾರಥಿಗಳು ಯುದ್ಧದ ಎಲ್ಲಾ ನಿಯಮಗಳನ್ನ ಗಾಳಿಗೆ ತೂರಿ ಒಟ್ಟಿಗೆ ಒಬ್ಬ ಹುಡುಗನ ಮೇಲೆ ದಾಳಿ ಮಾಡ್ತಾರೆ.
6 ಜನ ಒಟ್ಟಿಗೆ?
ಹೌದು. ಕರ್ಣ ಹಿಂದಿನಿಂದ ಬಂದು ಅವನ ಬಿಲ್ಲನ್ನು ಮುರಿತಾನೆ. ದ್ರೋಣರು ಕತ್ತಿಯನ್ನ, ಕೃಪರು ರಥವನ್ನ ನಾಶ ಮಾಡ್ತಾರೆ. ಅವನ ಆಯುಧಗಳೆಲ್ಲ ನಾಶ ಮಾಡ್ತಾರೆ. ಆದರೂ ಅವನು ಎದೆಗುಂದದೆ ರಥದ ಚಕ್ರವನ್ನು ಎತ್ಕೊಂಡು ಹೋರಾಡ್ತಾನೆ.
ನಿಶಸ್ತ್ರನಾಗಿದ್ರೂ ಹೋರಾಡಿದ್ನಾ?
ಹೌದು. ಕೊನೆಗೆ ಎಲ್ಲರೂ ಸೇರಿ ಅವನನ್ನ ಸುತ್ತುವರೆದು ಅನ್ಯಾಯವಾಗಿ ಕೊಲ್ತಾರೆ. ದುಶ್ಯಾಸನನ ಮಗ ಗದೆಯಿಂದ ಕೊನೆ ಹೊಡೆತ ಕೊಡ್ತಾನೆ. ಆಗ ಆಕಾಶವಾಣಿಯೇ ಇದು ಅಧರ್ಮದ ಸಾವು ಅಂತ ಹೇಳುತ್ತೆ ಅಂತ ವ್ಯಾಸರು ಬರೆದಿದ್ದಾರೆ.
ಆದ್ರೆ ಕೆಲವು ಸಿನಿಮಾಗಳಲ್ಲಿ, ಈಗ ದಾನವೀರ ಶೂರ ಕರ್ಣದಲ್ಲೆಲ್ಲ ಕರ್ಣ ಈ ಅಧರ್ಮಕ್ಕೆ ಬೇಡ ಅಂದ ಹಾಗೆ ತೋರಿಸ್ತಾರಲ್ಲ, ಅದು ನಿಜ ಅಲ್ವಾ?
ಇಲ್ಲ, ಅದು ಸತ್ಯಕ್ಕೆ ದೂರವಾದದ್ದು. ಮೂಲ ಮಹಾಭಾರತದ ದ್ರೋಣ ಪರ್ವವನ್ನು ನೋಡಿದ್ರೆ ದ್ರೋಣರ ಸೂಚನೆಯಂತೆ ಕರ್ಣನೇ ಅಭಿಮನ್ಯುವಿನ ಬಿಲ್ಲನ್ನು ಮುರಿಯೋದು. ಈ ಅನ್ಯಾಯದ ಹತ್ಯೆಯಲ್ಲಿ ಕರ್ಣನದ್ದು ಪ್ರಮುಖ ಪಾತ್ರ ಇತ್ತು. ಸಿನಿಮಾಗಳು ಕೆಲವೊಮ್ಮೆ ಹೀರೋಯಿಸಂಗೋಸ್ಕರ ಮೂಲ ಕಥೆಯನ್ನ ಸ್ವಲ್ಪ ಬದಲಾಯಿಸ್ತಾರೆ.
ಓ, ಹಾಗಾದ್ರೆ ಇದು ದೊಡ್ಡ ವ್ಯತ್ಯಾಸವೇ ಸರಿ. ಇವೆಲ್ಲ ಕಾರಣಗಳನ್ನು ಒಟ್ಟಿಗೆ ಇಟ್ಟು ನೋಡಿದಾಗ.
ಹೌದು, ಕೃಷ್ಣ ಯಾಕೆ ಮಧ್ಯಪ್ರವೇಶಿಸಲಿಲ್ಲ ಅಂದ್ರೆ, ಒಂದು, ಅಭಿಮನ್ಯುವಿನ ಆಯುಸ್ಸು ದೇವತೆಗಳಿಂದಲೇ ನಿಗದಿಯಾಗಿತ್ತು. ಎರಡು, ಸೈಂಧವನಿಗೆ ಆ ವರ ಸಿಕ್ಕಿತ್ತು. ಮೂರು, ಅರ್ಜುನ ಮತ್ತು ಕೃಷ್ಣ ಬೇಕಂತಲೇ ದೂರ ಹೋಗಿರ್ಲಿಲ್ಲ, ಅವರನ್ನ ಯುದ್ಧತಂತ್ರದ ಭಾಗವಾಗಿ ಬೇರೆ ಕಡೆ ಸೆಳೆಯಲಾಗಿತ್ತು. ಇದೆಲ್ಲ ಸೇರಿ ಆ ದಿನ ಅಭಿಮನ್ಯುವಿನ ಸಾವು ಒಂದು ರೀತಿ ಅನಿವಾರ್ಯವಾಗಿತ್ತು. ವಿಧಿಯ ಲಿಖಿತವನ್ನ ಕೃಷ್ಣ ಕೂಡ ಬದಲಾಯಿಸಲು ಹೋಗ್ಲಿಲ್ಲ.
ಅಂದ್ರೆ ಅವನ ವೀರಮರಣ ಕೂಡ ವಿಧಿಯ ಒಂದು ಭಾಗವೇ ಆಗಿತ್ತು. ಇದನ್ನೆಲ್ಲ ಕೇಳಿದಾಗ ಮೂಲ ಕಥೆಯನ್ನ ಓದೋದ್ರ ಮಹತ್ವ ಗೊತ್ತಾಗತ್ತೆ.
ಖಂಡಿತ. ಜನಪ್ರಿಯ ಸಂಸ್ಕೃತಿಯಲ್ಲಿ, ಅಂದ್ರೆ ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ಬರೋ ಚಿತ್ರಣಕ್ಕೂ ಮೂಲ ಗ್ರಂಥದಲ್ಲಿರೋದಕ್ಕೂ ಎಷ್ಟು ವ್ಯತ್ಯಾಸ ಇರ್ಬೋದು ಅನ್ನೋದು ಇದರಿಂದ ಸ್ಪಷ್ಟವಾಗುತ್ತೆ.
ನಿಜ. ಕೆಲವೊಮ್ಮೆ ನಾವಂದ್ಕೊಂಡಿರೋ ಪಾತ್ರಗಳ ಒಳ್ಳೆತನ ಅಥವಾ ಕೆಟ್ಟತನ ಮೂಲವನ್ನ ನೋಡಿದಾಗ ಬೇರೆ ರೀತಿಯಲ್ಲಿ ಕಾಣಿಸ್ಬೋದಲ್ವಾ?
ಹೌದು. ಇದು ಮಹಾಭಾರತದಂತಹ ಕೃತಿಗಳ ಆಳವನ್ನ ಮತ್ತೆ ಮತ್ತೆ ಪರಿಶೀಲನೆ ಮಾಡಬೇಕು ಅನ್ನೋದನ್ನ ನೆನಪಿಸುತ್ತೆ. ಪ್ರತಿಯೊಂದು ಪಾತ್ರಕ್ಕೂ ಹಲವು ಮುಖಗಳಿರ್ತವೆ.
ತುಂಬಾ ಧನ್ಯವಾದಗಳು. ಈ ವಿವರಣೆ ನಿಜಕ್ಕೂ ಅಭಿಮನ್ಯುವಿನ ಕಥೆಯ ಬಗ್ಗೆ ಹೊಸ ದೃಷ್ಟಿಕೋನವನ್ನ ನೀಡಿದೆ.
ಸಂತೋಷ.